ಎಷ್ಟೊಂದು ಆನಂದದಾಯಕವಾಗಿದೆ ಈ ವನ. ಅಲ್ಲಲ್ಲಿ ಕೂಗುತ್ತಿರುವ ಕೋಗಿಲೆಯ ಶಬ್ದವನ್ನು ಕೇಳಿದರೆ ನನ್ನ ಮನಸ್ಸಿಗೆ ಉಲ್ಲಾಸ ತೋರುತ್ತಿರುವುದು. ಅದನ್ನು ಕಿರಿಕಿರಿಯಿಂದ ಕೊಳದಿಂದ ಕೂಡಿರುವ ಈ ವನ ದೇವೇಂದ್ರನ ಉದ್ಯಾನವನಕ್ಕಿಂತಲೂ ಅಧಿಕವಾಗಿ ತೋರುವುದು.
ಓಹೋ, ತಂದೆಯವರು ಬರುವಂತೆ ಭಾಸವಾಗುತ್ತಿರುವುದು.
ಅಮ್ಮ ಬಿಡ ಬಿಡ ಮಗಳೇ ರಾಮ.
ತಂದೆ, ಇದು ನಿಮ್ಮ ಪಾದಗಳಿಗೆ ನಮಸ್ಕರಿಸಿ.
ಅಮ್ಮ ಮಗಳೇ, ನಿನ್ನ ಮಂಗಳವಾಗಲೇ ಮೇಲೆ ಕೇಳು.
ತಂದೆ, ನನ್ನನ್ನು ಕರೆಸಲು ಕಾರಣವೇನು?
ಅಮ್ಮ, ಈ ದಿನ ನಮ್ಮ ಮನೆಗೆ ಯಾರೋ ಮಹಾತ್ಮರು ಬಂದಿದ್ದರು. ಆ ಮಹಾತ್ಮರಿಗೂ ನಿನಗೂ ಒಳ್ಳೆ ಒಳ್ಳೆ ನಿನ್ನ ಐಶ್ವರ್ಯ, ನಿನ್ನ ಗುಣಕ್ಕೂ ಅವರ ಐಶ್ವರ್ಯಕ್ಕೂ ಎಡೆಯೇ ಇಲ್ಲವಮ್ಮ.
ಜನಕ, ಹಾಗಾದರೆ ಅವರ ಗುಣ ಅತಿಶಯವನ್ನು ಪರೀಕ್ಷಿಸಿ ಅನಂತರ ಪುಷ್ಪಮಾಲೆಯನ್ನು ಹಾಕುವುದು. ಆದರೆ ಚಿತ್ರಶಾಲೆಗೆ ಅವರನ್ನು ಕಳಿಸಿಕೊಡು.
ಆಗಬಹುದು ತಾಯಿ.
ನೋಡುವೆ
.
ಜನಕನು ಹೇಳಿದಂತೆ ಚಿತ್ರಶಾಲೆಗೆ ಹೊರಡುವೆ. ಹೋಗುವ ಮುನ್ನ ಕೊರಳಿಗೆ ಮುತ್ತಿನ ಮಾಲೆಯನ್ನು ಧರಿಸಿ, ಕೈಯಲ್ಲಿ ವೀಣೆಯನ್ನು ಧರಿಸಿ ಹೊರಡುವೆ. ನಮ್ಮ ತಂದೆಯವರು ಹೇಳಿದಂತೆ ಕೊರಳಿಗೆ ಮುತ್ತಿನ ಮಾಲೆಯನ್ನು ಧರಿಸಿ ಬಂದ ಆ ಸುಂದರಾಂಗನ ಮುಖ ಕಮಲವನ್ನು ನೋಡಿ ಅವರ ಗುಣ ಅತಿಶಯಗಳನ್ನು ಪರಿಸಿಸಿ ಅನಂತರ ಪುಷ್ಪಮಾಲೆಯನ್ನ ಎಂತಹ ರೂಪ, ಎಂತಹ ತೇಜಸ್ಸು, ಮನುಜ ಮಾತ್ರರಿಗೆ ಇಂತಹ ಸುಂದರ ರೂಪುಂಟೆ. ಹಾಗೆ ಈ ಸುಂದರಾಂಗನನ್ನು ಎಚ್ಚರಗೊಳಿಸ್ತೇನೆ. ಸುಂದರಾಂಗ, ಮನೋಹರ, ಹೇಳಿ ಎದ್ದೇಳಿ. ಓಹೋ, ಸುಂದರಾಂಗನಾದರೂ ಗಾಢವಾದ ನಿದ್ರೆಯಲ್ಲಿ ತೊಡಗಿರುವನು. ಹಾಗೆ ಗಾನನಾಟ್ಯಗಳನ್ನಾಡಿ ಎಚ್ಚರಗೊಳಿಸ್ತೇನೆ. ಮಾರನೋ ಅಂದ ಚಂದವನ್ನೆಲ್ಲ ಅರ್ಪಣೆ ಮಾಡಿ, ಅಂದ ಚಂದವನ್ನೆಲ್ಲ ಅರ್ಪಣೆ ಮಾಡಿ, ಆನಂದದಲ್ಲಿ ಆರಂಗಿನ, ಆನಂದದಲ್ಲಿ ಆರಂಗಿನ, ಈ ಸುಂದರ ಮತ್ತೊಂದು ಗಾನವನ್ನಾಡಿ ಎಚ್ಚರಗೊಳಿಸು. ಪ್ರಭು ಕೇಳಿ ಎದ್ದೇಳಿ. ಈ ಸುಂದರ ಯಾರು ಮಲಗಿರುವರು? ಮತ್ತೊಂದು ಗಾನವನ್ನಾಡಿ ಎಚ್ಚರಗೊಳಿಸು. ಪ್ರಭು ಕೇಳಿ ಪ್ರಭು ನಿಮ್ಮದಯೇ, ಪ್ರಭು ನಿಮ್ಮದಯೇ ಎನ್ನಯ ಮಂದಿರ, ನಾನಿಮ್ಮದಾಸೆಯು ದಯ ಸಾಗರ, ದಯ ಸಾಗರ. ಪ್ರಭು ನಿಮ್ಮದಯೇ, ಪ್ರಭು ನಿಮ್ಮದಯೇ, ಪ್ರಭು ನಿಮ್ಮದಯೇ ಎನ್ನಯ ಮಂದಿರ, ನಾನಿಮ್ಮದಾಸೆಯು ದಯ ಸಾಗರ, ದಯ ಸಾಗರ. ಮಾಗಿದ ಹಣ್ಣಿನು ಹಾಲು ಜೇನು, ಮಾಗಿದ ಹಣ್ಣಿನು ಹಾಲು ಜೇನು, ರುಚಿಸಿದ ಬಾಯಿಗೆ ಸರಿಯೇನು, ರುಚಿಸಿದ ಬಾಯಿಗೆ ಸರಿಯೇನು. ಮಧುರ ರೂಪ ಗುಣ ಸರಸ ಪ್ರೇಮಮಯ ಸದಯ ಒಡೆಯನು ಸದಾ ನಿಮ್ಮದಯೇ ಚಿದಾನಂದರು. ಪ್ರಭು ನಿಮ್ಮದಯೇ, ಪ್ರಭು ನಿಮ್ಮದಯೇ, ಪ್ರಭು ನಿಮ್ಮದಯೇ ಮಂದಿರ, ನಾನಿಮ್ಮದಾಸೆಯು ದಯ ಸಾಗರ, ದಯ ಸಾಗರ, ಓ ದಯ ಸಾಗರ. ಸುಂದರಾಂಗ ಮನೋಹರ, ಹೇಳಿ ಎದ್ದೇಳಿ. ಓ, ಇದೇನು ನಾನಿಷ್ಟು ಗಾನನಾಟ್ಯಗಳನ್ನು ಆಡಿದರೂ ಸಹ ಸುಂದರಾಂಗನು ಎಚ್ಚರವಿಲ್ಲದೆ ಮಲಗಿರುವರಲ್ಲ. ಏನು ಬಣ್ಣಕ್ಕೆ ಬೆರಗಾಗಿ ಕನಕಾಂಬರ ಪುಷ್ಪವನ್ನು ಮುಡಿದಂತಾಯಿತು ನನ್ನ ಬಾಳು. ಹಗಲು ಕಂಡ ಬಾವಿಯೊಳಗೆ ಇರುಳು ಬಿದ್ದಂತಾಯಿತು ನನ್ನ ಸ್ಥಿತಿ. ದೇವರಿಲ್ಲದ ನಾ ಹೋಗಲೇಕೆ? ಭಾವವಿಲ್ಲದ ಗೀತೆಯ ನಾಡಲೇಕೆ? ನಾದವಿಲ್ಲದ ವೀಣೆಯ ನಾನುಡಿಸಲೇಕೆ? ನುಡಿಸಲೇಕೆ? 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 ಹೃದಯ ವೇದನೆ ನಾ ತಾಳೆನೆ, ಹೃದಯ ವೇದನೆ ನಾ ತಾಳೆನೆ, ಪತಿಯ ಬಯಕೆ ತುಂಬಿತು ಮರಣಾಗಿ ಹೋಯಿತು. ಪತಿಯ ಬಯಕೆ ತುಂಬಿತು ಮರಣಾಗಿ ಹೋಯಿತು. ಕರಗಿ ಕರಗಿ ಮರುಗಿ ಮರುಗಿ ಕರಗಿ ಕರಗಿ ಮರುಗಿ ಮರುಗಿ ನಾನು ಹೃದಯ ವೇದನೆ ನಾ ತಾಳೆನೆ. ಪತಿಯ ಬಯಕೆ ನನಗಾದರೂ ನಿದ್ರೆಯು ಬಾಧಿಸುತ್ತಿದೆ. ಏನು ಮಾಡಲಿ? ಆಗಲಿ, ಈ ಮುತ್ತಿನ ಮಣಿಗೆ ಇಲ್ಲೇ ಕಾಣುತ್ತಿರುವ ಚಿನ್ನದ ಗೂಟಕ್ಕೆ ತಗಲು ಹಾಕಿ ನಾನು ಸಹ ಇವರ ಪಕ್ಕದಲ್ಲೇ ಮಲಗಿ.
ಯಾರೋ
ರಾಜ,
ಊಟಕ್ಕೆ ನೇತು ಹಾಕಿದ ಮುತ್ತಿನ ಹಾರನ್ನು ಗೋಡೆ ಮೇಲೆ ಬರೆದ ಹಂಸಪಕ್ಷಿಯು ಜೀವಗಳಿಂದ ಹಾರಿ ಬಂದು ನುಗ್ಗುತ್ತಿರುವುದಲ್ಲ. ಆ ಪರಮಾತ್ಮ ಕೆಟ್ಟನು ಕೆಟ್ಟನು. ಅಕಮಾಯ ಚಾಲವಿದೇನು ಗರಿಯೇ, ಅಕಮಾಯ ಚಾಲವಿದೇನು ಗರಿಯೇ, ಅರವನುಂದಿತೋ ಹಂಸೆಯೋ ಹಂಸ ಪಕ್ಷಿಯೋ. ಪರಮಾತ್ಮ ಸರಿ ರಾಜ, ಊಟಕ್ಕೆ ನೇತು ಹಾಕಿದ ಮುತ್ತಿನ ಹಾರವನ್ನು ಗೋಡೆ ಮೇಲೆ ಬರೆದ ಹಂಸಪಕ್ಷಿಯು ಜೀವಗಳಿಂದ ಹಾರಿ ಬಂದು ಪುನಃ ತಾನು ಸ್ಥಳಕ್ಕೆ ಮಾಯವಾಯಿತಲ್ಲ. ಪರಮಾತ್ಮ ಸರಿ ರಾಜ, ಮುಂದೇನು ಮಾಡಬೇಕೆಂದಿರುವ ನೀನು ಅದನ್ನೇ ಮಾಡು. ನನಗಾದರೂ ಮಿಕ್ಕವಾದ ಮಿಕ್ಕವಾದದ್ದನ್ನು ನಾನು ಮಲಿಕೊಳ್ಳು.
ಕೋಳಿ ಕೂಗಿ ಬೆಳಗ ಎಚ್ಚರವಿಲ್ಲದೆ ಮಲಗಿಬಿಟ್ಟೆ. ನನ್ನ ಸರಿ ನಾರಿಯರೇನಾದರೂ ನೋಡಿದರೆ ಎಂಥ ಅನರ್ಥವಾಗುವುದು. ಇದೇ ಈ ಸುಂದರಾಂಗನು ಇಷ್ಟೊಂದು ಗಾಢವಾದ ನಿದ್ರೆಯಲ್ಲಿ ತೊಡಗಿರುವರಲ್ಲ. ಹಾಗೆ ನಾನು ಆಭರಣ ಭೂಷಿತಳಾಗಿ ಮತ್ತೊಮ್ಮೆ ಬಂದು ಈ ಸುಂದರಾಂಗನನ್ನು ಎಚ್ಚರಗೊಳಿಸುವುದು. ಇದೇನು ಆಶ್ಚರ್ಯ, ಮುತ್ತಿನ ಮಣಿಯು ಮಾಯವಾಗಿರುವುದಲ್ಲ. ಸುಂದರಾಂಗ, ಸುಂದರಾಂಗ, ಓ, ನನ್ನ ಮೇಲಿನ ಪ್ರೀತಿಗಾಗಿ ಮುತ್ತಿನ ಸರವನ್ನು ಎತ್ತಿಟ್ಟಿರಬಹುದು. ಎಚ್ಚರಗೊಳಿಸಿ ನೋಡುವೆ. ಸುಂದರಾಂಗ, ಏಳು ಬಾರ, ಏಳು, ಎದ್ದೇಳು, ಮುತ್ತಿನ ಹಾರವನ್ನು ಕೊಡುವರಾಗಿ.
ಅಮ್ಮ, ಪರಪುರುಷರು ಮಳೆ ವೇಳೆಯಲ್ಲಿ ಎಚ್ಚಸರು ಕಾರಣವೇನ್ ತಾಯಿ?
ಪರಪುರುಷರು
ಸುಂದರಾಂಗ, ಆ ವಿಚಾರ ಹಾಗಿರಲಿ, ಮೊದಲು ಮುತ್ತಿನ ಮಣಿಯನ್ನು ಕೊಡುವರಾಗಿ.
ಅಮ್ಮ, ನಿನ್ನ ಮುತ್ತಿನ ಹಾರದ ವಿಚಾರವನ್ನು ನಾನು ಏನೆಂಬುದಾಗಿ ಹೇಳಲಿ?
ಏಕೆ, ಏನಾಯಿತು?
ಅಮ್ಮ, ಊಟಕ್ಕೆ ನೇತು ಹಾಕಿದ ಮುತ್ತಿನ ಹಾರವನ್ನು ಗೋಡೆ ಮೇಲೆ ಬರೆದ ಹಂಸಪಕ್ಷಿಯು ಜೀವಗಳಿಂದ ಹಾರಿ ಬಂದು ಒಂದೊಂದು ಮತ್ತೊಂದು ಒಂದೊಂದಾಗಿ ಒಂದು ಪುನಃ ತಾನು ಸ್ಥಳಕ್ಕೆ ಮಾಯವಾಯಿತು. ಇದನ್ನು ನಾನು ಕಣ್ಣಾರೆ ಕಂಡೆನು.
ಇದೇನು ಮಾಯಾಗೃಹವೇ? ನಾವೀರ್ವರಲ್ಲದೆ ಮತ್ತಾರು ಈ ಅರಮನೆಗೆ ಬಂದಿಲ್ಲ. ಅಂದ ಮೇಲೆ ಮುತ್ತಿನ ಹಾರವನ್ನು ನೀವೇ ತೆಗೆದಿಟ್ಟಿರಬಹುದು. ಅದೇ ಮುತ್ತಿನ ಹಾರವನ್ನು ನನ್ನ ತಂದೆಯವರು ನಿಮಗೆ ವರದಕ್ಷಿಣೆಯಾಗಿ ಕೊಟ್ಟು ನನ್ನನ್ನು ಲಗ್ನ ಮಾಡಬೇಕೆಂದಿರು. ಎಲ್ಲಿ ಜಾಗೃತಿಯಾಗಿ ಮುತ್ತಿನ ಹಾರವನ್ನು ಕೊಡುವನಾಗಿ.
ಛೇ, ಎಂತ ಅಪೇಕ್ಷೆ! ಅವಲ ಸ್ತ್ರೀಯರು ಪರಪುರುಷ ಮಾತು. ನಾನು ಸತ್ಯವಾಗಿ ಪರಮೇಶ್ವರ ಸಾಕ್ಷಿಯಾಗಿಯೂ ಮುತ್ತಿನ ಹಾರವನ್ನು ಕದ್ದವನಲ್ಲ, ನಾನು ಕಳ್ಳನೆಂದು ಭಾವಿಸಬೇಡ.
ಓಹೋ, ಹಾಗಾದರೆ ನೀನು ಹಾರವನ್ನು ಕೊಡುವುದಿಲ್ಲ. ಎಂತಹ ನೀಚ ಬುದ್ಧಿಯನ್ನು ಕಲಿತಿರುವಿ. ಆಗಲಿ, ನನ್ನ ತಂದೆಯವರಿಗೆ ಸರಿಯಾದ ಈ ವಿಚಾರವನ್ನು ತಿಳಿಸಿ ಸರಿಯಾದ ಶಿಕ್ಷೆಯನ್ನು ಮಾಡಿಸುತ್ತೇನೆ. ಮದಾಂಧ ಆದಿಯಲ್ಲಿ ಪರದೇಶಿಯಾಗಿ ಹೋಗುತ್ತಿದ್ದ ನಿನ್ನನ್ನು ಕರೆತಂದು ಅನ್ನ ಹಾಕಿದ ತಪ್ಪಿಗೆ ಇಂತಹ ಬುದ್ಧಿಯನ್ನೇ ಮಾಡಿರುವುದು ಮದಾಂಧ ದಾರಿಯನ್ನುವುದು. ಅಪ್ಪಾಜಿ, ಅಪ್ಪಾಜಿ,
ಏನು, ನಮ್ಮ ಮಗಳು ಇತ್ತಲೇ ಅಳುತ್ತಾ ಬರ್ತಿರುವಲ್ಲ?
ಅಪ್ಪಾಜಿ, ಅಪ್ಪಾಜಿ, ನೀವು ಹೇಳಿದರೆ
ಬರಲಿ, ವಿಚಾರಿಸುತ್ತೇನೆ. ಅಮ್ಮ ಮಗಳೇ, ನೀನು ಈ ರೀತಿ ಅಳುತ್ತಿರಲು ಕಾರಣವೇನಮ್ಮ?
ಅಪ್ಪಾಜಿ, ನೀವು ಹೇಳಿದರೆಂದು ಮುತ್ತಿನ ಮಾಲೆಯನ್ನು ಕೊರಳಿಗೆ ಧರಿಸಿ ವೀಣೆಯನ್ನು ಕೈಗೊಂಡು ಚಿತ್ರದ ಅರಮನೆಗೆ ಹೋದೆನು.
ಅನಂತರ
ಹೋಗುವಷ್ಟರಲ್ಲಿ ಆ ಸುಂದರಾಂಗನು ಗಾಢವಾದ ನಿದ್ರೆಯಲ್ಲಿ ತೊಡಗಿದ್ದನು.
ಅನಂತರ ಏನಾಯ್ತಮ್ಮ?
ನಾನು ಅನೇಕ ಗಾನನಾಟಕಗಳನ್ನು ಹಾಡಿ ಎಚ್ಚರಗೊಳಿಸಿದೆನು. ಆದರೂ ಸಹ ಸುಂದರಾಂಗನು ಎಚ್ಚರಗೊಳ್ಳಲಿಲ್ಲ.
ಅನಂತರ
ನನಗೂ ನಿದ್ರೆಯು ಬಹಳವಾಗಿ ಬಾಧಿಸಿತು. ಆದ್ದರಿಂದ ನಾನು ಸಹ ಅವರ ಪಕ್ಕದಲ್ಲೇ ಮಲಗಿಕೊಂಡೆನು.
ಅಮ್ಮ, ನೀನು ಅವರ ಪಕ್ಕದಲ್ಲೇ ಮಲಗಿದೆಯಲ್ವಾ?
ಹೌದು ಜನಕ.
ಅನಂತರ ಏನಾಯ್ತಮ್ಮ?
ಎಚ್ಚೆತ್ತು ನೋಡಿದಾಗ ನನ್ನ ಮುತ್ತಿನ ಹಾರವೇ ಮಾಯವಾಗಿತ್ತು. ಅಪ್ಪಾಜಿ, ಮುತ್ತಿನ ಹಾರವೆಂದರೆ ನನಗೆ ಪಂಚಪ್ರಾಣ.
ಅಮ್ಮ, ನಿನ್ನ ಮೇಲಿನ ಪ್ರೀತಿಗೋಸ್ಕರ ಆ ಪುರುಷನು ಬಿಟ್ಟಿರಬಹುದು.
ತಂದೆ, ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಒಳ್ಳೆ ಚೋರನ ಕರೆ ತಂದೆ, ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಚೋರನ ಕರೆ ತಂದೆ, ಮುತ್ತಿನ ಹಾರವ ತಂದ ಕಳ್ಳ, ಮುತ್ತಿನ ಹಾರವ ತಂದ ಕಳ್ಳ, ಕರೆತರಬಹುದೇ ಕಳ್ಳನ, ತಂದೆ ಒಳ್ಳೆ ಕಳ್ಳನ ಕರೆ ತಂದೆ, ತಂದೆ ಚೋರನ ಕರೆ ತಂದೆ.
ತಂದೆಯೇ, ಜನಕ, ಅವರು ಮಹಾ ಸತ್ಯವಂತರು, ಸುಗುಣರು, ಹಾಗೆ ಹೀಗೆ ಎಂದು ಹೇಳಿ ಕಳ್ಳನನ್ನು ಕರೆತರಬಹುದೇ ಜನಕ?
ಅಮ್ಮ, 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 ನಿನ್ನ ಮುತ್ತಿನ ಹಾರವನ್ನು ಹೇಗಾದರೂ ಮಾಡಿ ನಾನು ತರಿಸಿಕೊಡುತ್ತೇನೆ. ನೀನು ಹೋಮ ಹೋಮ.
ಅಪ್ಪಾಜಿ, ನಾನು ಎಷ್ಟು ವಿಧವಾಗಿ ಕೇಳಿದ್ರು ಇಲ್ಲ ಇಲ್ಲ ಎಂದು ಹೇಳ್ತಿರು. ಗೋಡೆಯ ಮೇಲೆ ಬರೆದಿರುವ ಚಿತ್ರದ ಹಂಸ ನುಂಗಿತೆಂದು ಹೇಳಿರುವ ಆ ಕಳ್ಳ ನಿಜವಾಗಿಯೂ ಮುತ್ತಿನ ಮಾಲೆಯನ್ನು ಕೊಡುವರೆ?
ಅದು ಹೇಗೆ ಕಷ್ಟವಾದರೂ ನಾನು ನಿನಗೆ ತಂದುಕೊಡುತ್ತೇನೆ. ಹೋಮ.
ಆವು.